ಅಮ್ಮ, ಅಮ್ಮ, ಅಮ್ಮ.
ಆಶಾ, ಆಶಾ,
ಅಮ್ಮ, ಅಮ್ಮ.
ಆಶಾ, ಕಣ್ಬಿಡು ಆಶಾ.
ಅಮ್ಮ.
ಯಾಕಮ್ಮ ಆಶಾ ಹಂಗ್ ಕಿರುಚ್ಕೊಂತಿದ್ದೆ?
ಅಮ್ಮ, ಅದು ಅದು ಅಮ್ಮ, ಅದು.
ಏನಾಯ್ತು ಹೇಳು. ಯಾಕೆ ಆಶಾ, ಯಾಕೆ ನಡುಕ್ತಿದ್ಯಾ?
ಅಮ್ಮ, ಮಧ್ಯಾಹ್ನ ಅದೇ ನೀನು ಶಾರದಾ ಅಂಟಾರ್ ಹೊಲ್ತಕ್ಕೆ ಕೆಲಸ ಮಾಡ್ತಿದ್ದಲ್ಲ.
ಹ್ಞೂ, ಏನಾಯ್ತು ಹೇಳು.
ಅದೇ ಅಮ್ಮ, ಮತ್ತೀಗ ಸಮಾಧಿ ಹತ್ರ ಮಲಗಿಸಿದ್ದಲ್ಲ, ಅವನು ಸಿದ್ದನ ಮನೆ ಕಂಡಿದ್ನಲ್ಲ, ನಾನು ಪಂಚ ಬಟ್ಟೆ ಹೊತ್ಕೊಂಡು ಮನೆ ಕಂಡಿದ್ನ. ನಿದ್ದೆ ಚೆನ್ನಾಗಿ ಮಾಡ್ಬೇಕಾರೆ ಯಾರೋ ಬಂದು ಪಂಚ ಬಟ್ಟೆ ಹಿಡ್ಕೊಂಡು ಎಳ್ದಂಗ ಆತಮ್ಮ.
ಅಯ್ಯೋ ದೇವ್ರೆ, ಮತ್ತೆ ನನಗೆ ಹೇಳಲೇ ಇಲ್ಲ ನೀನು?
ಅಮ್ಮ, ನಾನು ಹೇಳೋಣ ಅನ್ಕಂಡೆ, ಕಣ್ಬಿಟ್ಟು ನೋಡ್ದೆ ಏನು ಇರ್ಲಿಲ್ಲ. ಎದ್ರಕೊಂಡ್ಬಿಟ್ಟೆ ಕಣಮ್ಮ. ಹೇಳಿರ ಬೈತಿ ಅಂತಂದು ಹೇಳಿಲ್ಲ.
ಎಂತ ಕೆಲಸ ಮಾಡ್ಕೊಂಡೆ ಆಶಾ, ಹೇಳಿದಿದ್ರೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಯಂತ್ರ ಹಾಕಿಸ್ಕೊಂಡ್ ಬರ್ತಿದ್ನ.
ಅಮ್ಮ, ನಂಗೆ ತುಂಬಾ ಭಯ ಆಗ್ತೈತಿ ಕಣಮ್ಮ.
ನಾನು ಇದ್ದೀನಲ್ಲಮ್ಮ ಮಲಿಕ, ನಾನು ಇಲ್ಲೇ ಕುತ್ಕೊಂಡಿರ್ತೀನಿ ಮಲಿಕ.
ಅಮ್ಮ, ನೀನು ಮಲಿಕ.
ಸರಿ ಆಯ್ತು, ಮನಿಕಂತೀನಿ ಮನಿಕ. ಆಶಾ, ನಿನ್ ಪಕ್ಕ ಮಲಿಕೊಂಡಿದ್ದೀನಿ ತಾನೆ, ಸುಮ್ಮ ಮನಿಕ, ಏನೂ ಆಗಲ್ಲ.
ಅಮ್ಮ, ಭಯ ಆಗ್ತೈತಿ.
ನಾನು ಇದ್ದೀನಲ್ಲ. ಯಾಕಪ್ಪ ದೇವ್ರ ಹಿಂಗೆ ಮಾಡ್ತೀಯಾ? ಇವಳು ಒಂದು ದಿನಕ್ಕೂ ಚೆನ್ನಾಗಿಲ್ಲ, ಏನಾದರೂ ಒಂದು ಕಷ್ಟ ಕೊಡ್ತಿದ್ಯಲ್ಲಪ್ಪ, ಏನು ಮಾಡೋಣ ಹಿಂಗಾದ್ರೆ ನಾನು ಇವಳನ್ನ ಹೆಂಗೆ ಸಾಕೋದು?
ಅಮ್ಮ, ಅಮ್ಮ.
ಆಶಾ, ಪಕ್ಕದಾಗೆ ಮಲಿಕೊಂಡಿದ್ದೀನಿ, ಸುಮ್ಮ ಮಲಿಕ. ಏನು ಮಾಡ್ದೋ ಗೊತ್ತಾಗ್ತಿಲ್ಲ. ಆ ದೇವ್ರು ಯಾಕೆ ಹಿಂಗೆ ಕಷ್ಟ ಕೊಡ್ತಾನೋ ಏನೋ, ಏನು ಮಾಡೋದು? ಅಪ್ಪ ದೇವ್ರೇ, ನನ್ನ ಮಗಳು ಹುಷಾರಾದರೆ ಬಂದು ಅಣ್ಕಾಯಿ ಮಾಡಿಸ್ಕೊಂಬತ್ನಪ್ಪ ಆಂಜನೇಯ. ನಾಳೆ ನಿನ್ನ ದೇವಸ್ಥಾನ ಕರ್ಕೊಬಂದು ಒಂದು ಅಂತ್ರ ಹಾಕಿಸ್ಕೊಂಡು ಬರ್ತೀನಿ ದೇವ್ರೇ. ರಪ್ಪನ ಹುಷಾರ ಹಂಗೆ ಮಾಡಪ್ಪ ನನ್ನ ಮಗಳನ್ನ. ಅಯ್ಯಯ್ಯಪ್ಪ ಸ್ವಾಮಿ, ಎತ್ತೋಗಿದ್ದೆ ಶಾಂತಮ್ಮ? ಮಂತ ಕುಡಿಕೆ ಬಂದ್ರೆ ಇರ್ಲಿಲ್ಲ, ಇವಾಗ ಬರ್ತಿದ್ಯಾ? ಅಲ್ಲ, ಎಲ್ಲಿಗೆ ಹೋಗಿದ್ದೆ? ಆ, ಮಂತ ಕುಡಿಕೆ ಬಂದ್ರೆ ಇರ್ಲಿಲ್ಲ, ನಾನು ಹೊಲ್ತಕ್ ಬಂದೆ ಅತ್ತೆ. ಯೋಟಕ್ ಕಾಯೋದು ನಿನ್ನ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದೆ, ಅವಳನ್ನ ಕರ್ಕೊಂಡೋಗಿದ್ದೆ. ಅದ್ಯಾಕೆ ಇವತ್ತು ದೇವಸ್ಥಾನಕ್ಕೆ? ಏನ್ ಹೇಳೋಣ ಶಾರದಕ್ಕಯ್ಯ, ನನ್ಗಂತೂ ಜೀವನನೇ ಸಾಕಾಗೈತೆ ಅನ್ಸೈತಿ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕಷ್ಟ ಬಂದ್ರೆ ನಾನು ಹೆಂಗ್ ತಡ್ಕೋಬೇಕು ಹೇಳು. ಏನಾತ್ ಶಾಂತಮ್ಮ, ಯಾಕೆ ಏನಾತು ಹೇಳು? ರಾತ್ರಿ ಆ ಮನೆ ಕೇಳಿದ್ರೆ ಆ ಹುಡುಗಿ ಅಮ್ಮ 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 ಅಂತ ಕಿರ್ಸ್ಕೊಂತೈ ಸುಮ್ಮನೆ. ಬೆಳ್ ಕರಿಯ ತಕ ನಿದ್ದೆ ಮಾಡಿಲ್ಲ. ಮನೆ ಕೆಮ್ಮದು ಒಂದ್ ಕ್ಷಣ, ಆಮೇಲೆ ಕಿರ್ಸ್ಕೊಂಬದು. ನಾನಂತೂ ರಾತ್ರಿ ಕುಕ್ಕಂಡು ತೂಗುಡ್ಸಿದೀನಿ. ಆಗಳೆ ಏನಾತು? ಅದೇ ನೆನ್ನೆ ಆ ಸಮಾಧಿ ಗುಡ್ಡ ಮನೆ ಕೇಳಿದ್ರಲ್ಲ ಇಬ್ರು, ಇವಳು ಪಂಚ ಬಟ್ಟೆ ಹೊತ್ಕೊಂಡು ಮನೆ ಕೇಳಿದ್ಲ, ಯಾತ ಬಂದ್ ಕಿತ್ತಂಗಾತಂತೆ. ಕಣ್ಬಿಟ್ಟು ನೋಡ್ದೆ ಯಾತ ಕಾಣಿಸ್ಲಿಲ್ಲ ಕಣಮ್ಮ, ಎದ್ರಕಂಡೆ ಅಂತ ಅಂತಾಳೆ. ಸಾಯಂಕಾಲನ ಹೇಳಿದ್ರೆ ಇಟ್ಟ ಏಳು ಸಾಕ್ತಿದ್ದೆ, ದೇವಸ್ಥಾನಕನ ಕರ್ಕೊಂಡೋಗಿ ಬರ್ಬೋದಿತ್ತು. ಮನೆ ಕಂಡ ಮೇಲೆ ಎದ್ಕೊಂಡ ಮೇಲೆ ಹಂಗಂತಾಳೆ. ಎಲೇ ಶಾಂತಮ್ಮ, ನಮ್ಮ ಹುಡ್ಗನ ಎದ್ರಕಣೈತೆ, ಯಾತ ಕೂಗ್ದಂಗಾತು ಅಂತಂದು ಎದ್ರಕಂಡವನಿ.
ಆಮೇಲೆ ಸಾಯಂಕಾಲ ನನಗೆ ಹಂಗಂದೆ. ನಾನೆಲ್ಲ ಬಿಡು ಆ ಹುಡುಗಿ ಎದ್ರಕೊಂಡಿರಲ್ಲ ಅನ್ಕೊಂಡು ಅವ್ನಿಗೆ ಇಟ್ನಿ ಸಾಕ್ತಿ. ಆಮೇಲೆ ಒಂದು ಅಂತ ಕಟ್ಟಿಸ್ಕೊಂಬಂದೆ ನಾನು ರಾತ್ರಿನೇ ಹೋಗಿ. ಆ ಪೂಜಾ ರಪ್ಪ ಅಂತ ಬರ್ತೈತಿ ನೋಡು, ಹೋಗಿ ಕಟ್ಟಿಸ್ಕೊಂಬಂದಪ್ಪ ಸ್ವಾಮಿ. ನಾವು ತಪ್ಪು ಮಾಡೀವಿ, ಅಲ್ಲಿ ಮನ್ಗಿಸ್ಬಾರ್ದಿತ್ತು. ಹ್ಞೂ, ನನಗೂ ಗೊತ್ತಾಗ್ಲಿಲ್ಲ ಯಪ್ಪ. ರಾತ್ರೆಲ್ಲ ಜೀವ ಕೈಯಾಗ ಹಿಡ್ಕೊಂಡು ಕುತ್ಕೊಂಡಿದೀನಿ ಶಾರದ ಕೈಯೋ. ಅಯ್ಯ, ಇನ್ನೇನು ಮಾಡೋಕ್ಕಾಗ್ತೈತೆ? ಇಬ್ರು ಆಟ ಆಡ್ಕೊಂಡು ಬಂದ್ರು, ನಾವು ಮನೆ ಕೆಮ್ತೀವಿ ಅಂದ್ರೆ ನಿದ್ದೆ ಬರ್ತೈತೆ ಅಂತ ನೋಡಿದ್ರೆ ಹಿಂಗೆ ಎದ್ರಕೊಂಡವ್ರಿ. ಹ್ಞೂ, ಹಾಕಿಸ್ಕೊ ಬಂದಿದ್ದೀನಪ್ಪ. ದೇವಸ್ಥಾನಕ್ಕೂ ಕರ್ಕೊಂಡೋಗಿದ್ದೆ, ಅನ್ಕೈ ಮಾಡ್ಸ್ಕೊಂಡು ಬಂದೆ. ಏನು ಮಾಡೋದೋ ಗೊತ್ತಿಲ್ಲ, ರಾತ್ರಿಗೆ ಏನಾಗ್ತೈತೋ ಏನ. ಅಯ್ಯೋ, ಆ ಪಿಳ್ಳೆ ಒಂದೊಂದೇ ಒಂದೊಂದೇ ಬರೀ ಇಂಥವೇ ಆತು. ನೀನ್ ಕಂಡಂಗೆ ಮೊನ್ನೆ ನೋಡ್ದಲ್ಲ, ಆ ಮನೆ ಕೆಮ್ತೀನಿ ಅಂತೂ ಆ ತೆಂಗಿನ ಗಿಡದ ಗಿಡಗೆ ನೆಳ್ಳೈತೆ ಅಂತಂದು ಇನ್ನೇನು ಮರದ ನೆಳ್ಳಿಲ್ಲ ಯಾತಿಲ್ಲ. ಮನ್ಗುಸಿದ್ರೆ ಶಾತಕಯ್ಯೋ, ಅದ್ ನೀನೇ ನೋಡ್ದಲ್ಲ, ಏಳ್ದಪ್ಪ ತೆಂಗಿನಕಾಯಿ ಬಿದ್ದಿದ್ದು, ಅವಳ ತಲೆ ಮಗ್ಲಾಗೆ ಬಿದ್ದಿತ್ತು. ಏನನ್ನ ತಲೆ ಮ್ಯಾಗ ಬಿದ್ದಿದ್ರೆ ಏನು ಪಾಡ. ಹ್ಞೂನೇ ಶಾಂತಮ್ಮ, ಆ ಹುಡುಗಿನ ದೇವರೇ ಕಾಪಾಡೈತಿ ಯಪ್ಪ. ತಲ್ದಿಂಬಾಗೆ ಇನ್ಯಾಟಿತ್ತಮ್ಮ ಒಂದು ಗೇಣಷ್ಟು ದೂರ ಅಷ್ಟೇ. ಏನನ್ನ ತಲೆ ಮ್ಯಾಗ ಬಿದ್ದಿದ್ರೆ ಏನು ಪಾಡ, ಮೂಗು ಮುಷ್ಣಿ ಇರೋದೆ. ದೇವ್ರ ಕಾಯ್ತಾನ ಬಿಡಿ. ಬರೀ ಇಂಥವೇ ಸಣ್ಣ ಹುಡುಗಿಯಿಂದನೂ ಬರೀ ಗಾಯ ಗುಳ್ಳೆ ಇಂಥ ಏಟ್ಗಳು ಬರೀ ಇಂಥದ್ರಾಗೆ ನೀಸ್ಕೊಂಡು ಬಂತತ್ತ ಆ ಹುಡುಗಿ. ಏನು ಮಾಡೋದಮ್ಮ, ದೇವ್ರ ಕಷ್ಟ ಕೊಟ್ಟು ನೋಡ್ತಾನೆ, ಕೊಟ್ಟು ನೋಡ್ತಾನೆ. ಹೆಂಗ ಸಾಕೆ, ಮುಂದೊಂದಿನ ಅವಳೇ ನಿನ್ಗಾಗೋದು. ದೇವ್ರ ಮೇಲೆ ಭಾರ ಹಾಕಿದೀನಿ, ನೋಡ್ಬೇಕು. ಎಲ್ಲ ಯಪ್ಪಂಗ್ ಬಿಟ್ಟಿದ್ದು. ಆತನ ಅಡುಗೆ ಮಾಡಿದ್ದೆ ಇಲ್ವೇ? ಯಾತ ಅನ್ನ ಹಂಗೆ ಒಗ್ಗರಣೆ ಹಾಕ್ತೆ. ಆಮೇಲೆ ಇವಳಿಗೆ ನೀರು ಒಯ್ದ್ಬಿಟ್ಟು ನಾನು ಸ್ವಲ್ಪ ನೀರು ಒಯ್ಕೊಂಡು ಒಂದು ತುತ್ತು ಉಣ್ಸಿ ಕರ್ಕೊಂಡೋಗಿದ್ದೆ. ಬಿಡು, ಆಂಜನೇಯ ದೇವಸ್ಥಾನ ಕರ್ಕೊಂಡೋಗಿ ಅಂತ ಹಾಕಿಸ್ಕೊಂಡ್ ಬಂದಿದ್ಯಲ್ಲ, ಸರಿ ಹೋಗ್ತೈತಿ. ನೀನೇನ್ ಮಾಡಿದ್ದೆ ಶಾಂತಕಯ್ಯ? ಏ, ನಾನು ಇನ್ನೇನು ಮಾಡೋಣ ಶಾಂತಮ್ಮ, ದೋಸೆ ಒಯ್ದು ನಮ್ಮ ಹುಡ್ಗ, ಯಮ್ಮ ನಾನು ದೋಸೆ ತಿನ್ಬೇಕಣಮ್ಮ, ದೋಸೆ ಒಯ್ಯಿ ಮತ್ತೆ ಕಾಯಿ ಚಟ್ನಿ ಮಾಡಮ್ಮ ಅಂತ. ದೋಸೆ ಒಯ್ದು ಕಾಯಿ ಚಟ್ನಿ ಮಾಡಿ ತುಂಬ ಕಿಕ್ಕಿ ಬಂದೆ. ಆಡ್ಕೆ ಅಂತ ಅನ್ನಪ್ಪ ನಿಮ್ಮ ಅಂತಕ್ ಹೋಗಿ. ಹ್ಞೂ, ಬಂದ ನಮ್ಮ ಅಂತಕ್ಕೆ, ಅದಕ್ಕೆ ಬಿಟ್ಟು ಬಂದೆ. ಇಲ್ಲಿ ಹೊಲ್ತಕ್ ಬರಬೇಡ್ರಿ, ಸುಮ್ಮನೆ ಎದ್ರಕಂತೀರ ಅಂತ. ಹೆಂಗ ಆಡ್ಕೊಂತಾರೆ ಹೇಳು.